Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ಜಾಗತಿಕ ಶಾಂತಿ ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ತೈದು ಅಗ್ರಸ್ಥಾನದಲ್ಲಿರುವ ರಾಷ್ಟ್ರ ಯಾವುದು? Options: Iceland, Ireland, New Zealand, Switzerland. Correct answer Iceland. I G B C Green City Platinum ಪ್ರಮಾಣೀಕರಣ ಪಡೆದ ನಗರ ಯಾವುದು? Options: Indore, Bengaluru, Hyderabad, Chennai. Correct answer Indore. Semicon India ಎರಡು ಸಾವಿರದ ಇಪ್ಪತ್ತೈದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಲ್ಲಿ ಉದ್ಘಾಟಿಸಿದ್ದಾರೆ? ಆಪ್ಷನ್ಸ್: ನವದೆಹಲಿಯ ಯಶೋಭೂಮಿ, ಬೆಂಗಳೂರು, ಗುಜರಾತ್, ಚೆನ್ನೈ. ಕರೆಕ್ಟ್ ಆನ್ಸರ್ ನವದೆಹಲಿಯ ಯಶೋಭೂಮಿ. ಆಗಾಗ ಪ್ರವಾಹದಿಂದಾಗಿ ದುಃಖದ ನದಿ ಎಂದು ಕರೆಯಲ್ಪಡುವ ಘಗ್ಗರ್ ನದಿ ಪಂಜಾಬ್ನ ಯಾವ ಪ್ರದೇಶದಲ್ಲಿದೆ? ಆಪ್ಷನ್ಸ್: ದೋಬಾ, ಮಜಾ, ಮಾಲ್ವಾ, ಪುದಾ. Correct answer Malwa. ಅಂತಾರಾಷ್ಟ್ರೀಯ ಪರಮಾಣು ಪರೀಕ್ಷೆಗಳ ವಿರುದ್ಧ ದಿನ ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ಸ್: ಇಪ್ಪತ್ತೇಳು ಆಗಸ್ಟ್, ಇಪ್ಪತ್ತೆಂಟು ಆಗಸ್ಟ್, ಇಪ್ಪತ್ತೊಂಬತ್ತು ಆಗಸ್ಟ್, ಮೂವತ್ತು ಆಗಸ್ಟ್. ಕರೆಕ್ಟ್ ಆನ್ಸರ್ ಇಪ್ಪತ್ತೊಂಬತ್ತು ಆಗಸ್ಟ್. ಪಿಎಂ ಸ್ವಾನಿಧಿ ಸ್ಕೀಮ್ ಬೀದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ಯೋಜನೆಯ ಪುನರ್ರಚನೆಗೆ ಸಾಲ ನೀಡುವ ಅವಧಿಯನ್ನು ಎಲ್ಲಿಯ ತನಕ ವಿಸ್ತರಿಸಲಾಗಿದೆ? ಆಪ್ಷನ್ಸ್: ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು, ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೇಳು, ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೆಂಟು, ಮಾರ್ಚ್ ಮೂವತ್ತು ಎರಡು ಸಾವಿರದ ಮೂವತ್ತು. ಕರೆಕ್ಟ್ ಆನ್ಸರ್ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಮೂವತ್ತು.
ಗ್ರ್ಯಾಂಡ್ ಚೆಸ್ ಟೂರ್ ಎರಡು ಸಾವಿರದ ಇಪ್ಪತ್ತೈದು ಫೈನಲ್ ತಲುಪಿದ ಭಾರತೀಯ ಆಟಗಾರ ಯಾರು? ಆಪ್ಷನ್ಸ್: ಆರ್ ಪ್ರಜ್ಞಾನಂದ, ಡಿ ಗುಕೇಶ್, ವಿದಿತ್ ಗುಜರಾತಿ, ಯಾರೂ ಅಲ್ಲ. Correct answer R Praggnanandhaa. ಎರಡು ಸಾವಿರದ ಇಪ್ಪತ್ತೈದರ ವಾಯುಗುಣ ಗುಣಮಟ್ಟ ಜೀವನ ಸೂಚ್ಯಂಕ ವರದಿಯ ಪ್ರಕಾರ ವಾಯು ಮಾಲಿನ್ಯದಿಂದಾಗಿ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶವು ಜೀವಿತಾವಧಿಯಲ್ಲಿ ಎಂಟು ಪಾಯಿಂಟ್ ಎರಡು ವರ್ಷಗಳ ನಷ್ಟವನ್ನು ದಾಖಲಿಸಿದೆ? Options: Gujarat, Delhi, Bihar, Rajasthan. Correct answer Delhi. Typhoon ಕ್ಷಿಪಣಿ ವ್ಯವಸ್ಥೆಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿತು? Options: Bharat, China, United States, France. Correct answer United States. ಭಾರತದ ಹೊಸ ನಿಯಂತ್ರಕ ಜನರಲ್ ಆಫ್ ಅಕೌಂಟ್ಸ್ ಆಗಿ ನೇಮಕಗೊಂಡವರು ಯಾರು? Options: T C A Kalyani, Nirmala Sitharaman, Nidhi Tiwari, Sohini Rajola. Correct answer T C A Kalyani. ನಮ್ಮ ಶ್ರಮ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿಕೊಳ್ಳಿ. Thank you for watching.